ನಮಸ್ಕಾರ, ಎರಡು ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶ್ವೇತಾ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಇನ್ನೇನು ಮುಗೀತಾ ಬಂತು ಈ ವರ್ಷ, ಇನ್ನೊಂದು ವಾರ ಬಾಕಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬಹಳ ಸಂಭ್ರಮದಿಂದ welcome ಮಾಡೋದಕ್ಕೆ ಜನ ಕೂಡ ಭರ್ಜರಿ ತಯಾರಿ ನಡೆಸಿದ್ದೀರ. ಆದ್ರೆ ಈ ಎರಡು ಸಾವಿರದ ಇಪ್ಪತ್ತ್ ಮೂರು ನಿಮ್ಮ ಪಾಲಿಗೆ ಹೇಗಿತ್ತು? ಹೊಸ ವರ್ಷ ಬರ್ತಾ ಇದೆ ಅಂತ ಅಂದಾಗ ಒಂದಷ್ಟು ವಿಚಾರಗಳನ್ನ ಅಂದ್ಕೋತೀವಿ, ಈ ಹೊಸ ವರ್ಷಕ್ಕೆ ಇದನ್ನೆಲ್ಲ ಮಾಡಬೇಕು ಈ ವರ್ಷ ಅಂತ. ಹಾಗಾದ್ರೆ ನೀವು ಅಂದ್ಕೊಂಡಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಡೇರಿದ್ಯಾ ಅಥವಾ ಇನ್ನು ಏನೇನ್ ಆಗಬೇಕಿತ್ತು ಅಂತ ಅಂದ್ಕೊಂಡಿದ್ರಿ? ಅದರ ಜೊತೆ ಜೊತೆಗೆ ಇಡೀ ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿ, ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ನೀವು ಕಣ್ಮುಂದೆ ನೋಡಿದ್ದೀರಾ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೇಗಿರಬೇಕು, ಇದ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಪ್ರಶ್ನೆ ಇದೆ. ವೈಯಕ್ತಿಕವಾಗಿ ನಾವು ಹೇಗಿರಬೇಕು, ಯಾವೆಲ್ಲ ವಿಚಾರದಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ, ರಾಜಕೀಯ ಪರಿಸ್ಥಿತಿ ಹೇಗಿರುತ್ತೆ, ಕೋವಿಡ್ ಇನ್ನೇನು ಆರಂಭ ಅನ್ನುವಂತಹ ಆತಂಕ ಕೂಡ ಜನರಲ್ಲಿದೆ. ಹಾಗಾಗಿ ಆ ಎಲ್ಲ ಪರಿಸ್ಥಿತಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೇಗಿರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಒಬ್ರು ವಿಶೇಷವಾದಂತಹ ಅತಿಥಿ ಇದ್ದಾರೆ. ಅವರು ಈ ಹನ್ನೆರಡು ರಾಶಿಗಳ ವರ್ಷದ ಭವಿಷ್ಯ ಹೇಗಿರುತ್ತೆ, ಯಾವ ವಿಷ ವಿಚಾರದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು, ಏನು ಮಾಡಬೇಕು ಏನು ಮಾಡಬಾರದು, ಇವೆಲ್ಲದರ ಬಗ್ಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ನಮ್ಮ ಜೊತೆ ಇದ್ದಾರೆ ಶ್ರೀ ಸಂಪೂರ್ಣ ವರಮಹಾಲಕ್ಷ್ಮಿ ಮಹಾಸಂಸ್ಥಾನದ ಸಂಸ್ಥಾಪಕರು, ಧರ್ಮದರ್ಶಿಗಳು ಆಗಿರುವಂತಹ bramhanda guruji. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಜಿ, ನಮಗೆ ಪಂಚಾಂಗದ ಪ್ರಕಾರ ಹೇಳೋದಾದ್ರೆ ಯುಗಾದಿ ಹೊಸ ವರ್ಷ. ಆದ್ರೆ ಈ ಹೊಸ ವರ್ಷ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಏನ್ ಬರುತ್ತೆ, ಜನ ಇದನ್ನ ಯುಗಾದಿಗಿಂತ ಬಹಳ ಸಂಭ್ರಮದಿಂದ welcome ಮಾಡ್ಕೋತಾರೆ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಬಿಟ್ಟಂತ ವಿಚಾರ. ಆದ್ರೂ ಕೂಡ ಒಂದು ಹೊಸ ವರ್ಷ ಆರಂಭ ಆಗ್ತಾ ಇದೆ ಅಂದಾಗ ನಮಗೆ ಹಲವು ಪ್ರಶ್ನೆಗಳಿರುತ್ತೆ. ಅಬ್ಬಾ, ಈ ವರ್ಷ ಹೆಂಗಿರುತ್ತೋ, ಇನ್ನೇನೇನ್ ಗಂಡಾಂತರ ಕಾದಿದ್ಯೋ, ಅಥವಾ ಏನಾದ್ರೂ ಒಳ್ಳೇದಾಗುತ್ತಾ, ವೈಯಕ್ತಿಕವಾಗಿ ನನ್ನ ರಾಶಿ ಹೆಂಗಿದೆ, ನಕ್ಷತ್ರ ಹೆಂಗಿದೆ, ಈ ಎಲ್ಲ ಪ್ರಶ್ನೆಗಳಿರುತ್ತೆ ಗುರುಜಿ. ನಾನು ಮೊದಲನೇ ಮೊದಲನೇದಾಗಿ ನಿಮ್ಮ ಹತ್ರ ಪ್ರಶ್ನೆ ಕೇಳಬೇಕು ಅಂತ ಅಂದ್ರೆ, ಜನವರಿ ಒಂದು ಸೋಮವಾರ ಬರ್ತಾ ಇದೆ, ಮೊದಲ ದಿನ ಹೆಂಗಿದೆ ಗುರುಜಿ?
ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಮ್ಮದ ಶ್ರೀರಾಮದೂತ ಕೃಪಾಸಿಂಧು ಮತ್ಕಾರ್ಯ ಸಾಧ್ಯ ಪ್ರಭು ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ತಮಗೆಲ್ಲರಿಗೂ ಈ ಸುವರ್ಣ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಈ ಹೊಸ ವರ್ಷ ಅಂದರೆ ಶ್ವೇತಾ, ಸಾಧಾರಣವಾಗಿ ಪಾಪ ನೀ ಅದೇ ಹೇಳ್ಬಿಟ್ಟಿದ್ಯಾ, ಪ್ರತಿ ವರ್ಷ ಪ್ರತಿ ವರ್ಷ ಹೇಳ್ತಾ ಇರ್ತೀವಿ ಉಗಾದಿನಪ್ಪ ಇಂಗ್ಲೀಷ್ ಕ್ಯಾಲೆಂಡ್ರಲ್ಲ ಅಂತ.
ಹ್ಮ್ ಹ್ಮ್
ಆದರೂ ಸಹ ಅವ್ರಿಗೆಲ್ಲ ಏನಾಗಿದೆ, ಇಂಗ್ಲೀಷ್ ಕ್ಯಾಲೆಂಡ್ರು ಅಂದರೆ ಫಸ್ಟ್ ಜನವರಿ ಅಂದರೆ ವಿಶೇಷವಾಗಿರುತ್ತೆ.
ಹೌದು
ಇವತ್ತು ತಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ ಎಲ್ಲರೂ ತಿಳ್ಕೊಂಡ ಹಾಗೆ ತಪ್ಪು ತಿಳ್ಕೊಂಡು ಎಷ್ಟೋ ಜನ ಇವತ್ತು ಪಾಪ ಹನುಮ ಜಯಂತಿ ಆಚರಿಸ್ಬಿಟ್ಟಿದ್ದಾರೆ. ಖಂಡಿತ ಹನುಮ ಜಯಂತಿ ಇವಾಗಲ್ಲ, ಪ್ರತಿ ವರ್ಷ ಎರಡೆರಡು ಸರಿ ಹುಟ್ಟಲ್ಲ. ಇದೊಂದು ಜ್ಞಾಪಕ ಇಟ್ಕೊಳ್ಳಿ. ಹನುಮಂತ ಹುಟ್ಟೋದು ಯಾವಾಗ? ಮಾರ್ಚ್, ಏಪ್ರಿಲ್, ಮೇ ಈ ಸಮಯದಲ್ಲಿ ಹುಟ್ಟುತ್ತಾನೆ. ರಾಮನವಮಿ ನಂತರ, ಅಂದರೆ ರಾಮ ಹುಟ್ಟಿದ ನಂತರ ಆಂಜನೇಯನ ಸೃಷ್ಟಿ ನಿಯಮ ಹೀಗೆ ಆಗೋದು. ವರ್ಷಕ್ಕೆ ಎರಡೆರಡು ಸರಿ ಹುಟ್ಟಕ್ಕೆ ಅವನಿಗೇನು ಹುಚ್ಚೆ?
ಹನುಮದ್ ವ್ರತ ಅಂತ ಇವತ್ತು ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ಹನುಮದ್ ವ್ರತ ಅಂದರೆ ಆಂಜನೇಯ ಸೂರ್ಯನಾರಾಯಣನ ಹತ್ರ ವಿದ್ಯೆ ಕಲ್ತಿದ್ದ ದಿನ, ಅದಕ್ಕೆ ಹನುಮದ್ ವ್ರತ ಅಂತ ಕರೀತಾರೆ. ಇವತ್ತು ಹನುಮದ್ ವ್ರತಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಅವನ ಯಶೋ ಕೀರ್ತಿ ಪದವಿ ಆಗಲೇ ಪಾಪ ಶ್ವೇತಾ ಹೇಳೋದು, ಸೋಮವಾರ ಬಿದ್ದಿದೆ ಉಗಾದಿ. ಆದರೆ ಆಂಜನೇಯ ಸೂರ್ಯನ ಮಿತ್ರನಾಗಿರ್ತಕ್ಕಂಥ ವಿಚಾರದಲ್ಲಿ ನಮಗೆ ಬೇಕಾಗಿರೋದು ಆರೋಗ್ಯ.
ಜನವರಿ ಒಂದು.
ಸೊ ಈ ವರ್ಷಕ್ಕೆ ಬೇಕಾಗಿರೋ ಆರೋಗ್ಯ ಇವನಿಗೆ ಭಾನುವಾರವೇ ಹನುಮದ್ ವ್ರತಕ್ಕೆ ನೀವೆಲ್ಲ ಆಚರಣೆ ಮಾಡಿರೋದ್ರಿಂದ ಆ ಸೂರ್ಯವಂಶಸ್ಥ ಶ್ರೀರಾಮಚಂದ್ರ ಶ್ರೀರಾಮ ಅಂತ.
ಹ್ಮ್ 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 ಹ್ಮ್
ಈ ಸಲ ಇನ್ನೊಂದು ಸಂಭ್ರಮ ಏನು ಅಂದರೆ ಇಪ್ಪತ್ತೆರಡನೇ ತಾರೀಕು ಮುಂದಿನ ವರ್ಷ ಜನವರಿ ಎಷ್ಟೊತ್ತಿಗೆ ಅಂದರೆ ನಿಮ್ಮ ವರ್ಷಕ್ಕೆ ಜನವರಿ ಎಷ್ಟೊತ್ತಿಗೆ ಸಂಕ್ರಾಂತಿಯ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಅಂದರೆ ಉದ್ಘಾಟನೆ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಇವತ್ತು ಭಾನುವಾರಕ್ಕೆ ಸೂರ್ಯವಂಶಸ್ಥ ರಾಮಚಂದ್ರನ ಅನುಗ್ರಹವು ಪಡೆದು ಭಾನುವಾರದ ದಿವಸ ಹನುಮದ್ ವ್ರತ ಸೂರ್ಯನ ಹತ್ರ ವಿದ್ಯೆ ಕಲ್ತಿರೋ ಆಂಜನೇಯನ ಸಂಪೂರ್ಣ ಆಶೀರ್ವಾದ ನಿಮ್ಮೆಲ್ಲರಿಗೂ ಮೇಲೆ ಇರಲಿ.
ಹ್ಮ್ ಹ್ಮ್ ಹ್ಮ್
ಈ ವರ್ಷಕ್ಕೆ ಎಲ್ರಿಗೂ ಅಂದರೆ ನಾವೇನು ಇವತ್ತು ಭವಿಷ್ಯ ಹೇಳ್ತಾ ಇದ್ದೀವೋ ಅಥವಾ ವಿಚಾರವನ್ನು ಹೇಳ್ತಿದ್ದೀವೋ ಸೂಕ್ಷ್ಮತೆ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಏನು ಹೇಳಿರ್ತೀನಿ ಅದು ಕಡಾಖಂಡಿತ ಹೀಗೆ ಆಗಕ್ಕೆ ನಾನೇನು ದೇವರಲ್ಲ, ಅದನ್ನು ತಾತ್ಕಾಲಿಕವಾಗಿ ನಿಮ್ಗೆ ಹೇಳಿರ್ತೀನಿ, ಇದನ್ನು ಮಾಡ್ಕೊಳ್ಳಿ ಹುಷಾರು ಅಂತ ಹೇಳಿರ್ತೀನಿ. ಜ್ವರ ಬರುತ್ತೆ ಅಂದಾಗ ಏನು ಮಾಡುತ್ತೆ, ಕೆಲವ್ರಿಗೆ ನೆಗಡಿಗೆ ಜ್ವರ ಬರುತ್ತೆ, ಶೀತಕ್ಕೆ ಜ್ವರ ಬರುತ್ತೆ, ಅಥವಾ ಕೆಲವರಿಗೆ ಆ ಕಡೆ ಕಡೆ ಓಡಾಡಿದ್ದಕ್ಕೆ ಜ್ವರ ಬರುತ್ತೆ, ಹೇಗೆ ಬರುತ್ತೆ.
ಹೌದು.
ಸೊ ಒಂದೊಂದು ಜ್ವರ ಒಂದೊಂದು ಥರ ಇರುತ್ತೆ, ಬಟ್ ಜ್ವರಕ್ಕೆ ಹುಷಾರಾಗಿರಿ ಅಂತ ಹೇಳಿದಾಗ ಎಲ್ಲರೂ ಹುಷಾರಾಗೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಈ ವರ್ಷಕ್ಕೆ ನಮಗೆಲ್ರಿಗೂ ಬೇಕಾಗಿರೋದು ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಮ್ಮದ, ಅಸಾಧ್ಯವಾಗಿರೋ ಸಾಧನೆಗೆ ಸಾಧನೆ ಮಾಡ್ತಕ್ಕಂಥ ಆಂಜನೇಯನ ಅನುಗ್ರಹ ಬೇಕು. ಸೊ ನಿಮಗೆಲ್ಲ ರಾಶಿಗೂ ಎಲ್ಲ ನಕ್ಷತ್ರಕ್ಕೂ ಭೂಮಂಡಲದಲ್ಲಿರ್ತಕ್ಕಂಥ ಅಷ್ಟೂ ಜನಕ್ಕೆ, ಅದು ಯಾವುದೇ ಧರ್ಮದವರಾಗಲಿ, ಇಪ್ಪತ್ತೈದನೇ ತಾರೀಕು ಇನ್ನೇನು ಇವತ್ತು ಇಪ್ಪತ್ನಾಲ್ಕು, ನಾಳೆ ಕ್ರಿಶ್ಚಿಯನ್ ಹುಟ್ಟದಬ್ಬ ಅನ್ನೋ ಥರ ಜೀಸಸ್ಗೆ ಕ್ರಿಸ್ಮಸ್ ಅಂತ, ಅವರುಗಳಿಗೂ ಆರ್ಥಿಕವಾಗಿ ಎಲ್ರಿಗೂ ಅನುಗ್ರಹವಾಗಿ ಭಗವಂತನ ಕೃಪಾಶೀರ್ವಾದ ಬೀಳಲಿ. ಎಲ್ಲ ಜನಗಳಿಗೂ ಜಗತ್ತಲ್ಲಿ ಎರಡೇ ಜಾತಿ, ಒಂದು ಸ್ತ್ರೀ ಮತ್ತು ಪುರುಷ. ಮನುಷ್ಯನ ಜಾತಿಗೆ ನೀವು ಜಾತಿವಾದ ಬಿಟ್ಟು ಮನುಷ್ಯನಾಗಿ ಬದುಕೋದು ಕಲ್ತ್ಕೊಳ್ಳಿ ಈ ವರ್ಷದಿಂದ. ಅದಕ್ಕೆ ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹೊಸ ವರ್ಷ ಪ್ರಾರಂಭಿಸ್ತಾ ಇದ್ದೀವಿ. ಆಗಲೇ ಇವಳು ಹೇಳಿದ ಹಾಗೆ ಸೋಮವಾರದ ದಿವಸ ಬಂದಿರೋದ್ರಿಂದ ಏನು ಅಂತ ನಿನ್ನ ಪ್ರಶ್ನೆ. ಸೋಮವಾರ ಬಂದಿರೋದ್ರಿಂದನೇ ಮನೋಕಾರಕಸ್ಯ ಬುದ್ಧಿ ಟ್ವೆಂಟಿ ಫೋರ್ತ್ ಬರ್ತಾ ಇದೆ, ಇಪ್ಪತ್ತ ನಾಲ್ಕನೇ ತಾರೀಕು ಬರ್ತಾ ಇದೆ.
ಓಕೆ.
ಏನೋ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಸೋಮವಾರ ಬಿದ್ದುಬಿಡುತ್ತೆ. ಸೊ ಏನಾಗಿದೆ, ನಾವಿವತ್ತು ಹೇಳ್ತಾ ಇರೋ ದಿನವೂ ಅಥವಾ ವಿಶೇಷವಾಗಿರ್ತಕ್ಕಂಥ ಸೋಮವಾರ ಬಿದ್ದಾಗ ಮನಸ್ಸಿಗೆ ಬೀರುತ್ತೆ ಅಂತ ಎಲ್ಲರಿಗೂ ಕಠಿಣ ಪರಿಶ್ರಮಗಳು ಪಡಬೇಕು. ಇವಾಗ ಒಂದೊಂದು ಯುದ್ಧ ಅಂತ ಹೇಳಿದ ತಕ್ಷಣ ಭಯ ಪಟ್ಬಿಡ್ತಾರೆ ಶ್ವೇತಾ. ಅದರಲ್ಲಿ ಎಲ್ರಿಗಿಂತ ಮೊದಲು ನೀನು ಅಯ್ಯೋ ಭಯ ಪಡಿಸ್ಬೇಡಿ ಗುರುಗಳೇ ಅಂದ್ಬಿಡ್ತೀಯ. ಅದಕ್ಕೆ ಏನು ಅಂದರೆ ವಿಚಾರ ಭಯ ಪಡಿಸೋದಕ್ಕಲ್ಲ, ಆದರೂ ಸಹ ಏನು ಹೇಳ್ತೀನಿ, ಯಾವುದೋ ಒಂದು ರಷ್ಯಾಗೋ ಪ್ಯಾಲೆಸ್ಟೀನ್ಗೋ ಒಂದು ಚಿಕ್ಕ ಚಿಕ್ಕ ಗಲಾಟೆ ಘರ್ಷಣೆ ಆಗುತ್ತಲ್ಲ, ಹಾಗೆ ಯುದ್ಧಗಳು ಮನುಷ್ಯನ ಮಧ್ಯೆಗೂ ಭಿನ್ನಾಭಿಪ್ರಾಯಗಳು ಬರುತ್ತೆ.
ಅಂದ್ರೆ ಭಯ ಪಡ್ಬೇಕು ಅಂತ ಅಂತೀರಾ ಎರಡ್ ಸಾವಿರದ ಇಪ್ಪತ್ನಾಲ್ಕು?
ಒಬ್ಬೊಬ್ಬರು ತಗಲ ಹಾಕ್ತಾರೆ, ಒಬ್ರಿಗೊಬ್ರು ಭಿನ್ನಾಭಿಪ್ರಾಯ ಜಾಸ್ತಿ ಮಾಡ್ತಾರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬೆಂಕಿ ಹಚ್ಬಿಟ್ಟು ತೊಟ್ಲು ತೂಗ್ತಾರೆ, ಬೆಂಗ್ಳು ಹಚ್ತಾರೆ, ಈ ಥರದ ಜನಗಳು ಹೆಚ್ಚುತ್ತಾರೆ ಇನ್ಮೇಲೆ.
ಓಕೆ.
ಅಂದರೆ ಮನಸ್ಥಿತಿ ಹಾಗಿರುತ್ತೆ. ಗುರುಬಲ ಎಷ್ಟೋ ಜನಕ್ಕಿಲ್ಲ. ಆಮೇಲೆ ಶನಿ ಜಾಸ್ತಿ ಉಚ್ಚ. ಶನಿ ಉಚ್ಚನಾಗಿದ್ದಾಗ ಅವನು ಸಹಾಯ ಮಾಡೋರೆ ಇಬ್ಬರು ಯಾರು? ರಾಹು ಮತ್ತು ಕೇತುಗಳು, ಅವರು ಮಿತ್ರರಾಗಿರ್ತಕ್ಕಂಥ ಅವಕಾಶ. ಸೊ ಏನಾಗತ್ತೆ, ಕಲಹಂ ನಾಸ್ತಿ, ಕಲಹಗಳು ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಮನುಷ್ಯನ ಮೇಲೆ ಅಂದರೆ ಗಂಡ ಇಲ್ದಿದ್ದಾಗ ಹೆಂಡತಿಗೆ ಯಾರೋ ತಂದಿಡ್ಬೋದು, ಹೆಂಡತಿ ಇಲ್ದಿದ್ದಾಗ ಗಂಡನಿಗೆ ಯಾರೋ ಕತೆ ಹೇಳ್ಬೋದು. ಇವರಿಬ್ಬರು ಒಗ್ಗಟ್ಟು ಚೆನ್ನಾಗಿರ್ಬೇಕು. ಅದಕ್ಕೆ ಹೇಳೋದು, ಒಂದು ಕಡ್ಡಿ ಮುರಿದು ಹೋಗ್ಬೋದು, ಹತ್ತು ಕಡ್ಡಿ ಮುರಿಯೋಕ್ಕಲ್ಲ. ಒಗ್ಗಟ್ಟಾಗಿರಿ. ಅದು ಆಫೀಸಲ್ಲಾಗಿರಲಿ, ಎನಿ ಡಿಪಾರ್ಟ್ಮೆಂಟ್ ಆಗಿರಲಿ, ಯಾವುದೇ ಮಾಧ್ಯಮದವರಾಗಿರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಜಡ್ಜ್ಗಳಾಗಲಿ. ಜಡ್ಜ್ ಸಾಹೇಬ್ರೆ ನೀವು ಏನು ಇಸ್ಕೊತಾನೇ ಇಲ್ಲ, ನಾನು ಸ್ವಲ್ಪ ಕೊಡಬೇಕು ಅಂತ ನಮ್ಮ ಕಡೆ ಪಾರ್ಟಿ ನೋಡಿ ಅನ್ನೋ ಕೂಡ ಮಾಡಿಬಿಡ್ತಾರೆ. ಅಂದರೆ ಒಳ್ಳೆ ವ್ಯಕ್ತಿನ ಹಾಳು ಮಾಡೋ ಸಂದರ್ಭ ಬಂದ್ಬಿಡುತ್ತೆ.
ಓಕೆ, ಒಗ್ಗಟ್ಟಿರ್ಬೇಕು ನಾವು.
ಇದು ಎಲ್ಲ ಡಿಪಾರ್ಟ್ಮೆಂಟ್ ನಡೆಯುತ್ತೆ. ಸೊ ಈ ಚಂದ್ರ ಹಾಳು ಮಾಡ್ತಾನೆ ಒಗ್ಗಟ್ಟನ್ನ ಅನ್ನೋದೇ ಇಂಪಾರ್ಟೆಂಟ್ ಈ ವರ್ಷ. ಎರಡನೇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದಾಗ ಟ್ವೆಂಟಿ ಫೋರ್, ಕೆಲವರೆಲ್ಲ ಈ ನ್ಯೂಮರಾಜಿ ಹಾಗೆ ಹೀಗೆ ಅಂತ ಕಥೆ ಹೇಳ್ತಾರೆ. ಯಾವ ನ್ಯೂಮರಾಲಜಿ ಆದ್ರೂ ಮನುಷ್ಯ ಹುಟ್ಟಿರೋದು ಯಾವ ವಾರ ಅನ್ನೋದು ಇಂಪಾರ್ಟೆಂಟು. ಚಂದ್ರನೇ ಅವತ್ತು ಹೊಸ ವರ್ಷ, ಇವ್ರ ಕ್ಯಾಲೆಂಡರ್ ಪ್ರಕಾರ ಚಂದ್ರ.
ಓಕೆ
ಸೊ ಎಲ್ಲರೂ ಏನು ಮಾಡಬೇಕು ಈ ವರ್ಷ ಅಂದರೆ ಫೈನಾನ್ಸ್ ಟೈಟ್ ಆಗುತ್ತೆ. ಸೊ ಚಂದ್ರ ಅಂದ್ರೇನು? ಸಂಕಟ ಬಂದ ವೆಂಕಟರಮಣ, ತಿರುಪತಿ ಕ್ಷೇತ್ರನ ಚಂದ್ರಕ್ಷೇತ್ರ ಅಂತ ಕರಿತೀವಿ. ಸೊ ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಮನೆ ದೇವರಾಗಲಿ, ಆರಾಧ್ಯ ದೇವರಾಗಲಿ, ಅಥವಾ ಫೈನಾನ್ಷಿಯಲ್ ಮಿನಿಸ್ಟರ್ ಆಗಲಿ, ಅವನು ನಿಮಗೆಲ್ಲ ಫೈನಾನ್ಸ್ ಮಿನಿಸ್ಟರ್ ಯಾರು ಅಂತ ಹೇಳಿದ್ರೆ ವೆಂಕಟರಮಣ ಅಂತ ಕಷ್ಟಕ್ಕೆ. ಸೊ ಸಂಕಟ ಬಂದಾಗ ವೆಂಕಟರಮಣ ಈ ಸಲ ಜ್ಞಾಪಕ ಇಟ್ಕೊಳ್ಳಿ, ಫೈನಾನ್ಸ್ ಮಿನಿಸ್ಟರ್ಗೆ ಶಕ್ತಿ ಕುಂದು ಹೋಗ್ತಾ ಬರುತ್ತೆ. ತಿರುಪತಿಯ ಸಾನ್ನಿಧ್ಯವೇ ವಿಶೇಷವಾಗಿ ನರಸಿಂಹನ ಸಾನ್ನಿಧ್ಯಕ್ಕೆ ಬರುತ್ತೆ. ಅದು ಮೊದಲಿಂದ ಹೇಳಿದ್ದೀನಿ, ಈ ಸರಿ ಜಾಸ್ತಿ ಶುರು ಆಗುತ್ತೆ. ಸೊ ಏನಂತ ಹೇಳುತ್ತೆ ಅಂದರೆ, ತಿರುಪತಿಯಲ್ಲಿ ತಾವೆಲ್ಲರೂ ಪ್ರಾರ್ಥನೆ ಏನು ಅಂದರೆ, ಸೋಮ ಸೋಮವಾರ ಆದಷ್ಟು ಮೊಸರನ್ನ ಇನ್ನೊಂದು ಮೇಲೆ ತಿನ್ನಿ. ಅಂದರೆ ನಿಮ್ಮಲ್ಲಿ ನೀರು ಕಂಟೆಂಟ್ಸು, ಆರೋಗ್ಯ ಪರಿಸ್ಥಿತಿಲಿ ನೀರು ಕಂಟೆಂಟ್ಸ್ ಕಮ್ಮಿ ಆಗುತ್ತೆ ದೇಹದಲ್ಲಿ ಎಲ್ರಿಗೂ. ಅದು ಇಮ್ಯುನಿಟಿಗೆ ಆಗ್ಬೋದು ಅಥವಾ ಅವನು ಡಿಹೈಡ್ರೇಷನ್ಗೆ ಆಗ್ಬೋದು.
ಓಕೆ
ಇನ್ನ ಮೇಲಿರ್ತಕ್ಕಂಥ ಪರಿಸ್ಥಿತಿ ಒಂದೇನು ಅಂದರೆ, ನೀರುಗಳು ಎಲ್ಲ ಕಡೆ ಅಯ್ಯೋ ಏನ್ರಿ ಅಭಾವ ಅಂತೀರ, ಒಂದು ಕಡೆ ಸಿಕ್ಕಾಪಟ್ಟೆ ಮಳೆ ಅಂತೀರ, ಇನ್ನೊಂದು ಕಡೆ ಸಿಕ್ಕಾಪಟ್ಟೆ ಪ್ರವಾಹ ಅಂತೀರ. ನಮ್ಮಲ್ಲಾಗಲ್ಲ ಭಾರತ ದೇಶದಲ್ಲಿ. ನಮ್ಮಲ್ಲಿ ಏನಾಗಿದೆ, ನಮಗಿಂತ ಜಾಸ್ತಿ ಹೊರಭಾಗದಲ್ಲಿ ಪ್ರವಾಹಗಳು, ಪ್ರಳಯಗಳು ಇದೆಲ್ಲ ನಡೆಯುತ್ತೆ. ನಮ್ಮಲ್ಲಿ ಏನಾಗಿದೆ, ಜಾಸ್ತಿ ಉಷ್ಣಾಂಶವನ್ನು ಹೆಚ್ಚು ಮಾಡ್ತಾನೆ. ಅದರಿಂದ ನೀವೆಲ್ಲರೂ ಏನು ಅಂದರೆ, ನಾವೆಲ್ಲರೂ ಎಲ್ಲಿದ್ದೀವಿ? ದೇವ್ರ ಮನೇಲಿ ಇದ್ದೀವಿ. ದೇವ್ರ ಮನೇಲಿ ಯಾರು? ಅನಾಥೋ ದೇವರಕ್ಷ, ದೇವರು ಕಾಪಾಡ್ತಾನೆ. ಬಟ್ ನೀವೆಲ್ಲ ಏನು ಅಂದರೆ, ನೀರಿನ ಅಂಶ ಚಂದ್ರ ಇರೋದ್ರಿಂದ ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀರು ಚೆನ್ನಾಗಿ ಕುಡೀರಿ. ಕುಡಿಯೋ ನೀರು ಸ್ವಚ್ಛವಾಗಿರಲಿ. That is panipuri or juice ಹುಷಾರಾಗಿ ಅವಾಯ್ಡ್ ಮಾಡಿ. ಸೊ ಈ ಥರದ್ದೆಲ್ಲ ನೀವು ನೋಡ್ಕೊತಾ ಇದ್ರೆ ಅಡುಗೆಗಳು ಯಾರ್ಯಾರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ದೇವರೇ ಬಲ್ಲ. ಆಮೇಲೆ ಕೆಲವ್ರ ಕಡೆ ಎಲ್ಲ ಸೋಡಾ ಪಾಡ ಹಾಕ್ತಿರ್ತಾರೆ. ಮನೆ ಲಕ್ಷಣವಾಗಿ ತಿನ್ನೋದು ಬಿಟ್ಬಿಟ್ಟು ಅಕ್ಕಿಗೆ ಇಷ್ಟು ಸೋಡಾ ಹಾಕಿದ್ರು ಸೋಡಾ ಸೋಡಾನೆ, ಅಷ್ಟು ಉಬ್ಳಿಯಿಂದ ಚೆನ್ನಾಗಿ ತಿನ್ಲಿದ್ರು ಸೋಡಾನೆ. ಅದರಿಂದ ಆಲ್ ವೈಟ್ಸ್ ಆರ್ ಡೇಂಜರ್ ಅಂತ ಮೊದಲಿಂದ ಹೇಳಿ. ಚಂದ್ರ ಅಂದರೆ ತಾಯಿಯ ಬಗ್ಗೆ ಗೌರವಗಳನ್ನು ಇಟ್ಕೊಳ್ಳಿ, ತಾಯಿಯಿಂದ ಜಗಳಗಳು ಮಾಡ್ಕೋಬೇಡಿ. ಈ ಸಲ ಎಲ್ಲರೂ ತಾಯಿಂದ್ರಿಗೆ ಆದಷ್ಟು ಗೌರವ ಕೊಡಿ. ಮನಸ್ಸನ್ನು ಬೈತಾ ಇದ್ದಾನಾ, ಹೋಗ್ಲಿ ಬಿಡು, ಆಯ್ತು ನೀನೇ ಗ್ರೇಟ್, ಹಿಂಗೆ ತಳ್ಕೊಂಡು ಹೊರಟೋಗಿ. ಈ ಸಲ ಮಾತ್ರ ಜಿಪ್ಪು, ಆಗಲೇ ನಮ್ಮ ರಾಮು ಹೇಳ್ತಾ ಇದ್ದ ಏನು ಅಂದರೆ, ಮೌನಂ ಸಮ್ಮತಿ ಲಕ್ಷಣಂ, ಜಿಪ್ ಹಾಕೊಂಡ್ಬಿಟ್ರೆ ಒಳ್ಳೇದು ಅಂತ ಹೇಳಬೇಕು. ಏನು ಅಂದರೆ, ಹೌದಾ ದೊಡ್ಡ ಬಾಸ್ ಹೇಳ್ತಾ ಇದ್ದಾನೆ, ಆಯ್ತು ಸರ್ ನೀವು ಹೆಂಗೆ ಹೇಳಿದ್ರೆ ಹಂಗೆ ಸರ್, ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಇನ್ಮೇಲೆ. ಯಾಕೆಂದರೆ ಇಷ್ಟು ಅಷ್ಟು ದೊಡ್ಡ ಬೆಂಕಿ ಹಚ್ಬೋದು. ಒಂದಿಷ್ಟು ದೊಡ್ಡ ಕೆಲಸ ಎಷ್ಟೋ ಜನ ಮನೆ ಹಾಳು ಮಾಡೋದು. ಅದಕ್ಕೆ ಬೆಂಕಿ ಕಿಚ್ಚನ್ನ ಊರೆಲ್ಲ ಬೆಂಕಿ ಹಚ್ಬೋದು, ಆದರೆ ಒಂದೇ ಒಂದು ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ. ಸಾಯಂಕಾಲದೊಳಗೆ ಅಟ್ಲೀಸ್ಟು ಮನೆ ಸೇರ್ಕೊಳ್ಳೋಗೆ ಅವ್ನು ಚೆನ್ನಾಗಿರಲಿ, ನಾವು ಚೆನ್ನಾಗಿರಲಿ. ಸೊ ಇದಕ್ಕೆ ಹೊಸ ವರ್ಷಕ್ಕೆ ನಮಗೆಲ್ಲರಿಗೂ ಏನು ಅಂದರೆ ಆತಂಕಗಳು, ಹೊರಭಾಗದಲ್ಲಿ ರೋಗಗಳು ಅಂತ ಹರಡ್ತಾ ಇದ್ದಾರೆ. ದಯವಿಟ್ಟು ಯಾರೂ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಕರೋನಾ ಆಗಲಿ, ಸೆಕೆಂಡ್ ಕರೋನಾ ಆಗಲಿ, ಥರ್ಡ್ ಕರೋನಾ ಆಗಲಿ, ಯಾರಿಗೂ ನಾನು ಮಾಸ್ಕು ಹಾಕೊಂಡಿಲ್ಲ, ಔಷಧಿನೂ ಹಾಕೊಂಡಿಲ್ಲ, ಆರಾಮಾಗಿ ಗಟ್ಮುಟ್ಟಿಗಿದ್ದೀನಿ. ಇಲ್ಲದೇ ಇರೋ ಕರೋನಾ ಪುಟ್ಕೋಸಿ ಯಾವುದೋ ಬಂತು ಅಂತ ಭಯನೂ ಪಡಬೇಡಿ. ಒಂದು ಹೇಳಿ, ಮನುಷ್ಯ ಸಾಹುಕಾರ ಇರಲಿ ಇಲ್ಲ ಕೊಡ ತಗೋಬೇಕಾಗಿಲ್ಲ ಶ್ವೇತಾ, ಏನು ತಮಾಷೆ ಹೇಳ್ಬಿಡ್ತೀನಿ ಅದಕ್ಕೆ ಸ್ಟ್ರಿಕ್ಟಾಗಿ.
ಆದ್ರೂ ಕೊರೋನಾ ಬಗ್ಗೆ ಎಚ್ಚರಿಕೆ ತಗೋಬೇಕಲ್ವಾ ಗುರುಜಿ? ಈಗ ಅಲ್ಲ, ನೀವು ನೀವು ಕೊರೋನಾ ಎರಡನೇ ಅಲೆ ಇದ್ದಾಗ ನೀವು ಹೇಳಿದ್ರಿ ಕೊರೋನಾ ಆರ್ಭಟ ಸಿಕ್ಕಾಪಟ್ಟೆ ಜಾಸ್ತಿ ಆಗತ್ತೆ, ಜನ ಸಾಯ್ತಾರೆ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಅಂತ.
ಇಲ್ಲ ಇಲ್ಲ, ಒಂದು ತಮಾಷೆ ಏನಂದರೆ ಜಾಸ್ತಿ ಆಗದಾಗ, ಬಟ್ ಏನು ಅಂತ ಇಲ್ಲ ಇಲ್ಲ ಆ ಟೈಮ್ಗೆ ಹೇಳಿದ್ದೆ ನಿಜಾನೇ. ಸಾಯೋದು ಕರೋನಾಯಿಂದ ಸತ್ತಿದ್ದಲ್ಲ, ರೋಗದಿಂದ ಸತ್ತರು. ಇಮ್ಯುನಿಟಿ ಪ್ರಶ್ನೆ ಅಲ್ಲ. ಈ ಸಲ ಮಾತ್ರ ಎಲ್ಲರೂ ಏನು ಹೇಳ್ತೀನಿ ಅಂದರೆ, ನೀವೆಲ್ಲರೂ ಧೈರ್ಯ ಸಾಹಸ ಲಕ್ಷ್ಮಿ. ನೀನು ಸಾಹುಕಾರ ಆಗಲಿ ಬಡವ ಆಗಲಿ, ಬರೋದೇ ಮನುಷ್ಯನಿಗೆ ಮೂರೇ ರೋಗ, ವಾತ ಪಿತ್ತ ಕಫ ಬಂದರೆ ಅದರಲ್ಲಿ ಬರುತ್ತೆ. ಈಗ ಚಳಿಗಾಲ ನಾರ್ಮಲ್ ಅಲ್ವೇನ್ರಿ ಪೆದ್ದಂಬಟ್ರು, ಆ ನಾರ್ಮಲ್ಗೆ ಕೆಲವ್ರಿಗೆ ತಡ್ಕೊತಾರೆ, ಕೆಲವ್ರು ತಡ್ಕೊಳ್ಳಲ್ಲ. ಆದ್ದರಿಂದ ಒಬ್ಬೊಬ್ಬನಿಗೆ ಜ್ವರ ಬಂತು ಅಂದರೆ ಒಬ್ಬನಿಗೆ ಶೀತದಲ್ಲಿ ಬರ್ಬೋದು, ಉಷ್ಣದಲ್ಲಿ ಜ್ವರ ಬರ್ಬೋದು, ಕೆಲವ್ರು ಕೂತ್ಕೊಂಡು ಜ್ವರ ಬಂದಿರ್ತಾನೆ, ಕೆಲವ್ರು ಚಳುವಿಗೆ ಅವ್ನು ನೋಡ್ಬಿಟ್ಟು ಭಯ ಜ್ವರ ಬಂದ್ಬಿಡ್ತಾರೆ. ಸೊ ಅದರಿಂದ ಮನುಷ್ಯನ ಆರೋಗ್ಯ ಪರಿಸ್ಥಿತಿ ಇಷ್ಟೇ. ನಮ್ಮ ಅಜ್ಜಿ, ನಮ್ಮ ತಾತ, ನಿನ್ನ ಹೆಂಡತಿ, ನಿನ್ನಮ್ಮ, ನಿಮ್ಮನೆಯವ್ರು ಯಾರ್ಯಾರು ಹೇಳ್ಕೊಟ್ಟಿದ್ದಾರೋ ಆ ಔಷಧಿಗಳನ್ನ ತೊಗೊಳ್ಳಿ, ಲಕ್ಷಣವಾಗಿರಿ.
ಓಕೆ,
ಇದು ಆರೋಗ್ಯ ಪರಿಸ್ಥಿತಿ. ಪ್ಲಸ್ ಈ ವರ್ಷದ ಭವಿಷ್ಯದಲ್ಲಿ ಎಲ್ರಿಗೂ ಏನು ಅಂದರೆ, ನಾವೇನಾದರೂ ಒಂದು ಹೇಳಿದ್ರೆ ಸುವರ್ಣ ಮುಖಾಂತರ ನಾನು ನಿಮ್ಗೆ ಹೇಳ್ತಾ ಇರೋದು ಇಷ್ಟೇ, ಎಲ್ರೂ ಮನಸ್ಸೋ ಜಾಯತ ಚಂದ್ರಃ. ಪ್ಲಸ್ ರೋಗ ಅಂತ ಹೇಳುತ್ತೆ. ರೋಗ ಅಂದರೆ ಏನು ಹೇಳುತ್ತೆ ಅಂದರೆ, ಚಿಕ್ಕವ್ರಿಗೆ ಆದಷ್ಟು ಬೇಗ, ಪಕ್ಕದವನು ಅಕ್ಷಿ ಅಂದರೆ ಇವನಿಗೆ ಬಂದೇ ಬರುತ್ತೆ ನ್ಯಾಚುರಲ್. ಆದರೆ ಈ ಸಲ ಹಂಗೆ ಬರಲ್ಲ. ಸ್ವಲ್ಪ ದಿವಸದ ಗೊತ್ತಿಲ್ಲದೆ, ಗುಪ್ತ ಅಂದರೆ ರಾಹು ಇಸ್ ಗುಪ್ತ, ಗೌಪ್ಯವಾಗಿ ಬರುತ್ತೆ. ನನಗೇನು ನಾನು ಎಲ್ಲೂ ಹೋಗಿಲ್ವಲ್ಲ, ಯಾವ ನೀರು ಕುಡ್ದಿಲ್ವಲ್ಲ, ಯಾವ ಇನ್ಫೆಕ್ಷನ್ ಎಲ್ಲೂ ಫುಡ್ ಇನ್ಫೆಕ್ಷನ್ ಆಗಿಲ್ವಲ್ಲ, ಯಾಕೆ ಹಿಂಗೆ ಬಂತು ದರಿದ್ರ ರೋಗ ಅಂತ ಅನ್ಸುತ್ತೆ. ಸೊ ಇದೆಲ್ಲ ನಾವು ನೋಡ್ಕೊಂಡಾಗ ಪಾಪ ಅವಳು ಆಲ್ರೆಡಿ ಎಸ್ ಅಂತಿರೋದ್ರಿಂದ ತಾವೆಲ್ಲರೂ ಏನು ಅಂದರೆ ಸೈಲೆಂಟ್ ಆಗಿರೋದು ವಾಸಿ,
ಇಲ್ಲ, ಯಾರು ಭಯ ಪಡೋದು ಬೇಡ, ಆದ್ರೆ ಏನು ಎಚ್ಚರಿಕೆ ಇದೆ ಅದನ್ನ ತಗೊಂಡು ಕೋವಿಡ್ ಇಂದ ದೂರ ಇರಬಹುದು.
ಭಯ ಪಡೋದು ಬೇಡ, ಧೈರ್ಯವಾಗಿರಿ
ಸರ್ಕಾರ ಒಂದಷ್ಟು ಎಚ್ಚರಿಕೆ ಕೊಟ್ಟಿದೆ, ಆ ಎಚ್ಚರಿಕೆಯನ್ನ ಪಾಲಿಸಿ ಏನೂ ಆಗೋದಿಲ್ಲ, ಭಯ ಪಡಬೇಡಿ ಅಂತ ಗುರುಜಿ ಹೇಳ್ತಾ ಇದ್ದಾರೆ. ಗುರುಜಿ, ಇನ್ನು ಹೊಸ ವರ್ಷ ಇನ್ನೇನು ಒಂದು ವಾರದಲ್ಲಿ ಆರಂಭ ಆಗ್ತಾ ಇದೆ. ಇಡೀ ವರ್ಷ ನಮ್ಮ ರಾಜಕೀಯ ಪರಿಸ್ಥಿತಿ ಅಂತೂ ನಾನು ಕೇಳಲೇಬೇಕು, ಯಾಕಂದ್ರೆ ಲೋಕಸಭೆ ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ. ಸೊ ಭಾರಿ ಹಗ್ಗಜಗ್ಗಾಟ, ಜಂಗಿ ಕುಸ್ತಿ ನಡೀತಾ ಇದೆ. ಸೊ ರಾಜಕೀಯ ಪರಿಸ್ಥಿತಿ ಏನಾಗ್ಬೋದು? ಏನಾದರೂ ಮಹತ್ತರ ಬದಲಾವಣೆ ಈ ಬಾರಿ ಆಗುವಂತಹ ಚಾನ್ಸಸ್ ಇದೆಯಾ?
ಅಂತ ಹೇಳ್ತೀನಿ. ಯಾರಾದರೂ ಪಾಪ ಬೇಜಾರು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳದೆ ಇರಲಿ. ಏನು ಅಂದರೆ ಕೈ ಕೊಡೋರು ಕೈ ಕೊಡ್ತಾನೇ ಇರ್ತಾರೆ ಅಂತ ಎಷ್ಟೋ ಜನ ಅಂದ್ಕೊಂಡ್ರು. ಕರ್ನಾಟಕದಲ್ಲಿ ಕೈ ಗಟ್ಟಿ ಅಂತ ಹೇಳಿದೆ, ಆಯಿತು ಸಂತೋಷ. ಕೇಂದ್ರದಲ್ಲಿ ಕಮಲದ ಹೂನೇ ಗಟ್ಟಿ. ಯಾಕೆ ಅಂದರೆ ರಾಜ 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 ಅಂತ ಕರೀತಾರೆ. ಅಂದರೆ ಇವಾಗ ಅಕಸ್ಮಾತ್ ಧೋನಿ ಆಡ್ತಾ ಇರುವಾಗ ಧೋನಿ ಧೋನಿ ಅಂತಾರೆ, ಅಕಸ್ಮಾತ್ ಸಚಿನ್ ಆದರೆ ಸಚಿನ್ ಸಚಿನ್ ಅಂತ ಇರ್ತಾರೆ. ಹೀಗೆ ಕರೋನಾ ಅಂತ ಒಂದು ಚೊಪ್ಲಿ ಇತ್ತು ಮೊದಲು, ಕರೋನಾ ಅಂತ ಒಂದು ಲೇಡಿ ಕೂಡ ಇದ್ಲು. ಈ ಹೆಸರು ಇನ್ನೇನು ಇಡ್ತಾರೆ, ರೋಗಕ್ಕೆ ಒಂದು ಹೆಸರು ಇಟ್ಬಿಟ್ರು, ಹಾಗೆ ಫೇಮಸ್ ಆಗೋಯ್ತು ಕರೋನಾ.
ಈಗ ಮೋದಿನೇ ಹವಾ, ಜ್ಞಾಪಕ ಇಟ್ಕೊಳ್ಳಿ. ಯಾರು ಬಿ ಜೆ ಪಿಗೆ ಹಾಕಲ್ಲ, ಮೋದಿಗೆ ಹವಾ. ರಾಜಕೀಯ ಹೆಂಗಿದೆ ಅಂದರೆ ನೋಡಿ, ಜಗತ್ತನ್ನ ಆಳೋ ವ್ಯಕ್ತಿ ನಮ್ಮ ರಾಜ್ಯನಲ್ಲ ದೇಶನ ಕಾಪಾಡ್ತಾನ, ನಮ್ಮ ದೇಶನ ಇಡೀ ಜಗತ್ತಿಗೆ ಹಂಚ್ತಾನ ಅನ್ನೋನು ಯಾರೋ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಮುಂದೆ ಧೈರ್ಯ ಸಾಹಸ ಲಕ್ಷ್ಮಿ ಹೋಗಬೇಕು. ಸೊ ಅದರಿಂದ ಶ್ವೇತಾ, ನೀನು ಮುಂದುವರಿತಾ ಇದ್ದರೆ ಅಡ್ಮಿನಿಸ್ಟ್ರೇಷನ್ ಯಾರು ಇರ್ತಾರೆ ಅವ್ರನ್ನೇ ನಂಬಬೇಕು.
ಹ್ಮ್ ಹ್ಮ್
ಆಮೇಲೆ ಅಕ್ಕಪಕ್ಕದಲ್ಲಿ ನಮ್ಮಲ್ಲೇ ಕೆಡುಕರಿರ್ತಾರೆ ಕಣ ಶ್ವೇತಾ. ಇವಾಗ ನೀನೇ ರಾಜ ಇದ್ರು ನಿನ್ನ ಹಾಳು ಮಾಡೋಕ್ಕೆ ಎಷ್ಟೋ ಜನ ಕೂತಿರ್ತಾರೆ ಅಕ್ಕಪಕ್ಕದಲ್ಲಿ. ಆ ಥರ ಮೋದಿ ಜೊತೆನೇ ಕೂತ್ಕೊಂಡು ಎಷ್ಟೋ ಜನ ಇರ್ಬೋದು. ನೀವು ಅದರ ಯಾರು ತಲೆ ಕೆಡಿಸ್ಕೋಬೇಡಿ. ಕೇಂದ್ರದಲ್ಲಿ ಬರ್ತಕ್ಕಂಥದ್ದು ಯಾವುದೇ ಪಕ್ಷ, ಫಾರ್ ಎಕ್ಸಾಂಪಲ್ ನಿಮ್ಗೆ ಇನ್ನೊಂದು ತಮಾಷೆ ಹೇಳ್ಬಿಡ್ತೀನಿ ಕೇಳಿ. ಮೋದಿ ಅಕಸ್ಮಾತು ಮಮತಾ ಬ್ಯಾನರ್ಜಿ ಪಕ್ಷಕ್ಕೆ ಹೋದ್ರು ಮೋದಿನೇ ಗೆಲ್ಸೋದೇ ಹೊರತು ಇನ್ಯಾರು ಮಮತಾ ಬ್ಯಾನರ್ಜಿ ಗೆಲ್ಸಲ್ಲ. ಬಿ ಜೆ ಪಿಲಿದ್ರೆ ಬಿ ಜೆ ಪಿನೇ ಗೆಲ್ಸೋದೇ ಹೊರತು ಮೋದಿಯಲ್ಲಿದ್ದಾರೋ ಅವ್ರನ್ನೇ ಗೆಲ್ಸೋದು. ಅಕಸ್ಮಾತ್ ಕಾಂಗ್ರೆಸ್ ಎಲ್ಲರೂ ಹೋಗ್ಬಿಟ್ಟು ದಯವಿಟ್ಟು ಕ್ಷಮಿಸಿ ಮೋದಿ ಅಂತ ಹೇಳ್ಬಿಟ್ರೆ ಅಂತ ಇಟ್ಕೊಳ್ಳಿ, ಕಾಂಗ್ರೆಸ್ನ ಗೆಲ್ಸಿದ್ರು ಕಾಂಗ್ರೆಸ್ಗೋಸ್ಕರ ಗೆಲ್ಸಲ್ಲ, ಮೋದಿಗೋಸ್ಕರ ಗೆಲ್ಸೋದು. ಆದರೆ ಈ ಸಲ ಬರೋದು ಲೋಕಸಭೆಗೆ ಏನೇ ತಲೆ ಕೆಡಿಸ್ಕೊಳ್ಳಿ, ಅಕ್ಕಪಕ್ಕದಲ್ಲಿ ಏನೇ ಮಾಡ್ಕೊಳ್ಳಿ, ಈ ಸಲ ಕೇಂದ್ರಕ್ಕೇ ಒಂದು ಸರ್ಕಾರ. ಆದರೆ ಒಂದು ಹೇಳ್ತೀನಿ, ಮೋದಿಗೆ ನಾನು ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು ಇಷ್ಟೇ. ಮೋದಿಗೆ ಇಡೀ ಜಗತ್ತಲ್ಲಿ ಯಾವ ಕಾರಣಕ್ಕೂ ಹಾಸನಾಂಬೆಯಲ್ಲಿ ನಾನು ಹದಿನೈದು ವರ್ಷದ ಹಿಂದೆನೇ ನಿಮಗೆಲ್ಲ ವಿಚಾರ ಹೇಳಿದ್ದು, ಟ್ವೆಲ್ ಇಯರ್ಸ್ ಹನ್ನೆರಡು ವರ್ಷ ಗುರು ಚೆನ್ನಾಗಿದ್ದಾನೆ, ಈ ವರ್ಷ ಗುರು ಕಮ್ಮಿ. ಸೊ ಮೋದಿಗೆ ಯೋಗ ಇರೋದೇನು ಅಂದರೆ ಟ್ವೆಲ್ ಇಯರ್ಸ್ ಅಂದರೆ ಈಗ ಹತ್ತು ವರ್ಷ ಆಗೋಯ್ತು, ಎರಡು ಸಲ ಆಗೋದು, ಮೂರು ಸಲ ಚೀಫ್ ಮಿನಿಸ್ಟರ್ ಆಗೋದು ಅಂದರೆ ಹದಿನೈದು ವರ್ಷನೇ ಆಗೋಯ್ತು. ಆದರೆ ಅವರಿಗೆ ಆ ಪಂಚಮ ಯೋಗದಲ್ಲಿ ಏನು ಹೇಳುತ್ತೆ, ವೈರಾಗ್ಯಂ. ಅವರೇನೇ ಅಯ್ಯೋ ನೈಛಾಯಿಯೇ ಇದರಾವ್ ಆದಿ ಯೋಗ್ಯತೆ ಆತ್ ಆ ಜಾವ್ ಆಭಿ ಬಂಜಾವ್ ಅಂತ ಹೇಳ್ಬಿಡೋ ಅವಕಾಶ ಕೂಡ ಬರ್ಬೋದು. ಆದ್ದರಿಂದ ಭಾರತ ದೇಶ ಎಲ್ಲಿವರೆಗೂ ಅಂದರೆ ಶ್ರೀರಾಮಚಂದ್ರ ಕೂತ್ಕೊಂಡ್ಬಿಟ್ರೆ ಇಪ್ಪತ್ತೆರಡನೇ ತಾರೀಕು ಮುಂದಿನ ವಿಶೇಷವಾಗಿ ಅಲ್ಲಿ ಇಲ್ಲಿ ಹಗ್ಗ ಜಗ್ಗಾಟ ಏನೇ ಮಾಡ್ಕೊಳ್ಳಿ, ಕೇಂದ್ರದಿಂದ ನಮಗೆ ಬರ್ತಕ್ಕಂಥದ್ದು ಇಷ್ಟೇ. ಮೋದಿನ ಜ್ಞಾಪಕ ಇಟ್ಕೊಳ್ಳಿ ಅಷ್ಟೇ. ಬಿಟ್ಟರೆ ಪಕ್ಷನ ಕಮಲ್ದು ಇಡ್ತಾರೋ ಅಥವಾ ತನೆನೇ ಹೊರಿಸ್ತಾರೋ ಅಥವಾ ಕೈಯೇ ಕೊಡ್ತಾರೋ ಜಗತ್ತು ಅಂತ ಅದೆಲ್ಲ ಬಿಟ್ಬಿಡಿ. ನಿಷ್ಪಕ್ಷಪಾತವಾಗಿ ಒಬ್ಬ ಮನುಷ್ಯ ಅಷ್ಟೂ ಜನ ಭಾರತ ದೇಶವನ್ನು ಸಂರಕ್ಷಣೆ ಮಾಡೋಕ್ಕೆ ಇಡೀ ಜಗತ್ತನ್ನು ಕರೆದಿದ್ದಾಗ ಅನ್ನೋದೇ ಆ ವ್ಯಕ್ತಿನ ನಾವು ಗೌರವಿಸಬೇಕು. ಸೊ ಆ ವ್ಯಕ್ತಿಗೆ ಒಂದು ನಮಸ್ಕಾರ ಕೊಟ್ಟು ನಮ್ಮ ಭಾರತ ದೇಶನ ಒಂದು ಉನ್ನತ ಸ್ಥಾನ ಕರ್ಕೊಂಡು ಹೋಗ್ತಾ ಇರಿದ್ರೆ ನಾನು ಎಲ್ರಿಗೂ ಹೇಳೋದಿಷ್ಟೇ, ನೀವು ಮನುಷ್ಯನ್ ನೋಡಿ, ಪಕ್ಷ ನೆಗೆದು ಬಿದ್ದೋಯ್ತು. ಆ ಪಕ್ಷವೋ ಈ ಪಕ್ಷವೋ, ಬಿ ಜೆ ಪಿಲೂ ಬಹಳ ಜನ ಕಚಡಗಳಿದ್ದಾರೆ, ಕಾಂಗ್ರೆಸ್ಸಲ್ಲೂ ಕಚಡಗಳಿದ್ದಾರೆ, ಕಾಂಗ್ರೆಸ್ಸಲ್ಲೂ ಒಳ್ಳೆಯವರು ಇದ್ದಾರೆ, ಜನತಾದಳಲ್ಲೂ ಕೆಲಸ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇರ್ತಾರೆ. ಮನುಷ್ಯ ಎಲ್ಲ ಕಡೆ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇರ್ತಾರೆ. ನೀವು ಜ್ಞಾಪಕ ಇಟ್ಕೊಳ್ಬೇಕಷ್ಟೇ, ಯಾರು ನಿಜವಾಗ್ಲೂ ಆಶ್ವಾಸನೆ ಕೊಡದೆ ಕೈ ಹಿಡಿದು ಕಟ್ತಾನೋ ಅದು ವಿಶೇಷ. ಆಮೇಲೆ ಬ್ರಹ್ಮಾಂಡ ಗುರುಗಳು ಹಿಂಗೆ ಮಾತಾಡ್ತಾರೆ, ಏನೋ ಸೂಟ್ ಕೇಸ್ ಕಳಿಸ್ಬಿಟ್ಟಿರ್ತಾರೆ ಕತೆ ಮಾತಾಡೋಕ್ಕೆ ಅಂತ ಅನ್ಕೋಬೇಡಿ. ನನಗೆ ಯಾವ್ದಿರಿದ್ರ ಪಕ್ಷವೂ ಬೇಡ, ಮನುಷ್ಯ ಯಾರು ಹೋಗ್ತಾ ಇದ್ದಾರೆ ಇನ್ನು ಮೇಲೆ. ಯಾಕೆಂದರೆ ಈ ಸರಿ ರಾಹು ಇರೋದ್ರಿಂದ ಉನ್ನತ ಸ್ಥಾನಕ್ಕೆ ಭಾರತ ದೇಶ ಕರೆಕ್ಟಾಗಿ ಏಯ್ಟೀನ್ ಇಯರ್ಸು ಇಡೀ ಜಗತ್ತಿನ ಆಳತ್ತೆ ಅಂತ ಬರೆದಿದೆ ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲಿ. ಬರೆದಿಟ್ಕೊಳ್ಳಿ ಇವತ್ತಿನ ನಾನು ಹೇಳೋದನ್ನು. ಏಯ್ಟೀನ್ ಇಯರ್ಸ್ ಏನು ಕೃಷ್ಣ ಪರಮಾತ್ಮ ಹೇಳ್ದ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಹಿಡಿದು ಕರೆಕ್ಟಾಗಿ ಇಡೀ ಜಗತ್ತು ನಮ್ಮ ಭಾರತ ದೇಶ ನೋಡುತ್ತಂತೆ, ತಲೆ ಬಾಗತ್ತಂತೆ. ಇಲ್ಲಿರೋ ಒಂದು ವ್ಯಕ್ತಿನ ಪ್ಯಾರಿಸ್ಸಲ್ಲಿ ಜಗದ್ಗುರು ಅಂತ ನಾಮಿನೇಟ್ ಮಾಡ್ತಾರೆ. ಇದು ಕೂಡ ಸತ್ಯ ಸತ್ಯ ಸತ್ಯ. ಅದರಿಂದ ಪಕ್ಷ ನೆಗೆದು ಬಿದ್ದು ಹೋಯ್ತು. ನಿಮ್ಗೆ ಬೇಕಾಗಿರೋದು ವ್ಯಕ್ತಿ ಯಾರು ನಮ್ಮನ್ನು ಕರ್ಕೊಂಡು ಹೋಗ್ತಾನೆ ಭಾರತ ದೇಶ, that will be the ಪಕ್ಷ. ಅದರಿಂದ ಸೊ ನೀವೆಲ್ಲ ಏನು ಅಂದರೆ ಒಂದು ಹೇಳ್ತೀನಿ, ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ಅಂತಲ್ಲ, ಒಂದು ತಮಾಷೆ ಕೇಳಿ.
ಮೋದಿ ಇದುವರೆ ತನಕ ಯಾರನ್ನೂ ದ್ವೇಷ ಮಾಡಿಲ್ಲ. ಮಮತಾ ಬ್ಯಾನರ್ಜಿ ಟಸ್ಸ ಪುಸ್ಸ ಅಂದ್ರೂ ಪಾಪ ಅವಳಿಗೆ ಸೀರೆ ಕಳಿಸ್ತಾನೆ, ಒಂದಷ್ಟು ಸ್ವೀಟ್ ಕಳಿಸ್ತಾಳೆ. ಅವಳು ಅಲ್ಲಿಂದ ಬೆಂಗಾಲಿ ಸ್ವೀಟ್ ಮೋದಿಜಿ ಆಯೇ ಬಾಯ್ಜಿ ಅಂತ ಕಳಿಸ್ತಾರೆ, ಕಳಿಸ್ತಾರೆ ಇಲ್ವಾ? ರಾಜನಾಥ್ ಸಿಂಗು ಹಂಗೆ ಪರ ಎಲ್ಲರನ್ನೂ ಕಳಿಸ್ಬಿಟ್ಟು ನಿತೇಶ್ಗೆ ಕಳಿಸ್ಕೊಡ್ತಾರೆ. ನೋಡಿ, ಎಲ್ಲರೂ ಅವರೆಲ್ಲ ಚೆನ್ನಾಗೇ ಇದ್ದಾರೆ. ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡದೆ ಇನ್ನು ಯಾರು ಮಾಡ್ತಾರೆ? ಆದ್ದರಿಂದ ನಾನು ಹೇಳೋದು, ಜನಗಳು ನೀವೆಲ್ಲ ಆತಂಕಕ್ಕೆ ಒಳಗಾಗಬೇಡಿ. ನಮ್ಮ ಭಾರತ ದೇಶ ಚೆನ್ನಾಗಿರ್ಬೇಕಾದ್ರೆ ಇನ್ನು ಮೇಲೆ ಆಗತ್ತೆ ಒಳ್ಳೆಯದು. ನೋಡಿ, ಪಾರ್ಲಿಮೆಂಟ್ ರೆಡಿ ಆಯಿತು, ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳು ಫಸ್ಟ್ ಕ್ಲಾಸ್ ಆಗಾಯಿತು. ಈ ಹನ್ನೆರಡು ರಾಜಕೀಯ ವ್ಯವಸ್ಥೆಗಳಲ್ಲಿ ಜ್ಯೋತಿರ್ಲಿಂಗಗಳಲ್ಲಿ ಏಳು ಜ್ಯೋತಿರ್ಲಿಂಗ ದೊಡ್ಡ ಕ್ಷೇತ್ರ ಆಗೋಯ್ತು. ಕೇದಾರ್ ಆಯಿತು, ಉಜ್ಜೈನ್ ಮಹಾಕಾಳೇಶ್ವರ ಆಯಿತು. ಈಗ ನೆಕ್ಸ್ಟ್ ಎಲ್ಲಿ ಕಣ್ಣಿಟ್ಟಿದ್ದಾರೆ ಗೊತ್ತಾ? ಸೌತ್ ಇಂಡಿಯಾ ಶ್ರೀಶೈಲ ಮಲ್ಲಿಕಾರ್ಜುನ ದೊಡ್ಡ ಕಾರಿಡೋರ್ ಕ್ಷೇತ್ರ ಆಗ್ತಾ ಇದೆ. ಅದನ್ನು ಮೋದಿ ನೆಕ್ಸ್ಟ್ ಪ್ರಾಜೆಕ್ಟ್ ನಡೀತಾ ಇದ್ದಾರೆ. ಸೊ ಇದೆಲ್ಲ ನಡೀತಾ ಇದ್ದಾಗ ಹನ್ನೆರಡು ಜ್ಯೋತಿರ್ಲಿಂಗ ಆಗೋವರೆಗೂ ಮೋದಿ ಅವರು ಇದ್ದೇ ಇರ್ತಾರೆ. ನೀವಲ್ಲ, ನಮ್ಮ ತಾತ ಅಲ್ಲ, ಯಾವತ್ತೂ ತಿಳ್ಕೊಳ್ಳಿ. ಅಂಬೇಡ್ಕರ್ ಅವರು, ಇಂದಿರಾ ಗಾಂಧಿ ಅವರು, ನೆಹರು ಅವರು, ವಾಜಪೇಯಿ ಅವರು, ಇವರೆಲ್ಲ ಮುನ್ನೆ ಬರಬೇಕಾದ್ರೆ ಎಲ್ಲದಕ್ಕೂ ಕಾರಣ ಏನು ಅಂದರೆ ಮನುಷ್ಯ ಅಲ್ಲ, ದೈವ ಅನುಗ್ರಹ. ಹಾಗೆ ಅಬ್ದುಲ್ ಕಲಾಂ ಅವರು ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಫಸ್ಟ್ ಕ್ಲಾಸ್ ಆಗಿದ್ದು, ಮುಸಲ್ಮಾನರಾಗಿ three hundred and sixty five ಡೇಸ್ಗೆ three hundred and sixty five rooms ಇತ್ತು ಪಾರ್ಲಿಮೆಂಟಲ್ಲಿ. ಇವತ್ತು ಅಷ್ಟೂ ರೂಮ್ಗಳಿಗೆ ಒಂದು ಪ್ರಾಜೆಕ್ಟ್ ಯಾರಾದರೂ ಮಾಡಿದ್ರು ಅಂದರೆ ಡಾಕ್ಟರ್ ಅಬ್ದುಲ್ ಕಲಾಂ ಅದು ಅಷ್ಟು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ. ಸೊ ಅಂಥ ವ್ಯಕ್ತಿಗಳನ್ನ ಗೌರವಿಸಬೇಕೇ ಹೊರತು ಪಕ್ಷ ಕಟ್ಕೊಂಡು ಏನು ಮಾಡ್ತಾರೆ ಈ ಕಚಡಗಳ ನನ್ನ ಮಕ್ಕಳು ಫೈವ್ ಇಯರ್ಸ್ ಪ್ರಾಜೆಕ್ಟ್ ಅಂತಾರೆ, ಇದೆಲ್ಲ ಬಿಟ್ಬಿಡಿ.
ಓಕೆ,
ಇನ್ನು ಮೇಲೆ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ಖಂಡಿತವಾಗ್ಲೂ ನೀವು ಕಮಲ್ದ ಹೂವು, ಕೈ, ತೆನೆ, ಇನ್ಯಾವುದೋ ಪರ್ಕೆ, ಅವ್ನು ಗುಡಿಸ್ಬಿಡ್ತಾನೆ, ಇವನು ಬಂದ್ಬಿಡ್ತಾನೆ, ಯಾವ ಪುಟ್ಕೋಸಿನೂ ಬರಲ್ಲ. ಮೋದಿಯವ್ರು ಬರಲಿ, ಅಂಥ ವ್ಯಕ್ತಿ ಆಗಲಿ. ನೋಡಿ, ಇದೆಲ್ಲ ಅವ್ನು ಮಾಡ್ದೆ ಇವ್ನು ಮಾಡ್ದೆ ನೂರೆಂಟು ಜನ ಹೇಳ್ತಾರೆ. ನಾನು ಕೆಟ್ಟವ್ರು ಇರ್ಬೋದು, ಒಳ್ಳೆಯವ್ರು ಇರ್ಬೋದು, ಶ್ವೇತಾ ಕೆಟ್ಟವ್ರು ಇರ್ಬೋದು, ಒಳ್ಳೆಯವ್ರು ಇರ್ಬೋದು ಅಂತೆಲ್ಲ ಮನುಷ್ಯ ಆಗುತ್ತೆ.
ಎಸ್,
ಅವರು ಹತ್ರಕ್ಕೆ ಹೋದಾಗ ಗೊತ್ತಾಗೋದಕ್ಕೆ ದೂರದ ಬೆಟ್ಟ ನುಣ್ಣಗೆ, ಹತ್ತಿರದಲ್ಲಿದ್ದಾಗ ಒಳ್ಳೆಯವ್ರು ಗೊತ್ತಾಗೋದು. ಸೊ ಮನುಷ್ಯ ಯಾವತ್ತೂ ಜನಕ್ಕೋಸ್ಕರ ಬದುಕಬೇಡಿ, ಜೀವನಕ್ಕೋಸ್ಕರ. ನೀವು ಹೆಂಗೆ ಬದುಕ್ತೀರೋ ಜನ ನಿಮ್ಮ ಜೊತೆ ಬರ್ತಾರೆ, ನಿಮ್ಗೆ ಒಳ್ಳೇದಾಗಲಿ ಅಂತ ಅಷ್ಟು ಮಾತ್ರ ಹೇಳಬಲ್ಲೆ. ಏನಂತೆ ಶ್ವೇತಾ?
ಕರೆಕ್ಟ್. ಓಕೆ, ಈಗ ರಾಜಕೀಯ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಇನ್ನು ದೇಶಕ್ಕೆ ಯಾವ ರೀತಿ ಗಂಡಾಂತರ ಇದೆ ಅಂತ ಈಗ ಈಗ ಸದ್ಯದ ಪರಿಸ್ಥಿತಿಯನ್ನೇ ನೋಡಿದ್ರೆ ರಾಜ್ಯದಲ್ಲಿ ಬರಗಾಲ ಸಿಕ್ಕಾಪಟ್ಟೆ, ಎಷ್ಟು ನಿರೀಕ್ಷೆ ಮಾಡಿದ್ವೋ ಅಷ್ಟು ಮಳೆ ಬರಲಿಲ್ಲ. ಆದರೆ ಕೆಲವು ಕಡೆ ಬೇಡ ಬೇಡ ಅಂದ್ರೂ ಮಳೆ ಬಂದಿದೆ, ಸಾಕಷ್ಟು ಅವಾಂತರ ಆಗ್ಬಿಟ್ಟಿದೆ. ಒಂದು ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಮಳೆ, ಮತ್ತೊಂದು ರಾಜ್ಯದಲ್ಲಿ ವಿಪರೀತ ಬರಗಾಲ. ಇಂಥ ಪರಿಸ್ಥಿತಿಯಿಂದ ಈಗಾಗಲೇ ಜನ ಕಂಗಾಲಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಸರಿಯಾಗಿ ಮಳೆ ಬೆಳೆ ಆಗತ್ತಾ, ನಾವು ಸುಭಿಕ್ಷವಾಗಿರ್ಬೋದಾ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಸೊ ಹೇಗಿರ್ಬೋದು ಗುರುಜಿ?
ಎಲ್ಲ ರೈತ ಬಾಂಧವರಲ್ಲಿ ನನ್ನ ಒಂದು ವಿನಂತಿ, ತಾವು ಏನೇನೋ ಫಸಲುಗಳು ಹಾಕ್ತೀರಾ, ದಯವಿಟ್ಟು ಜಾಗೃತಿಯಾಗಿ ಹಾಕಿ, ಅಕ್ಕಪಕ್ಕದಲ್ಲಿ ನೋಡ್ಕೊಂಡು ಹಾಕಿ. ಪಕ್ಕದವನು ನಾನು ಫಸ್ಟ್ ಕ್ಲಾಸಾಗಿ ಕಬ್ಬು ಹಾಕಿದ್ದೇನೆ, ನೀವು ಕಬ್ಬು ಹಾಕಕ್ಕೆ ಹೋಗಬೇಡಿ. ಇವ್ನು ಟೊಮೆಟೊ ಬೆಳೆದಿದ್ರೆ ನಾನು ಟೊಮೆಟೊ ಬಂದ್ಬಿಡುತ್ತೆ ಅಂತ ಹಾಕಬೇಡಿ. ನಿಮ್ಮೂರಲ್ಲಿ ನಿಮ್ಮ ಹವಾಮಾನ ಹೇಗಿದೆಯೋ ಅದೇ ಥರ ತರಕಾರಿಗಳನ್ನ ಹಾಕ್ಕೊಳ್ಳಿ, ಅಥವಾ ಅದೇ ಥರದ ತೆನೆಗಳನ್ನ ಹಾಕ್ಕೊಳ್ಳಿ, ಅದೇ ಥರದ ಬೀಜಗಳನ್ನ ಬಿತ್ತನೆಗಳನ್ನ ಹಾಕ್ಕೊಳ್ಳಿ ಅಷ್ಟೇ ವಿನಃ ಯಾವ ಕಾರಣಕ್ಕೂ ಯಾರು ನಂಬಿಡಿ, ಏ ಅವನಿಗೆ ಫಸ್ಟ್ ಕ್ಲಾಸು ದಾಳಿಂಬೆಲಿ ಏನು ದುಡ್ಡು ಬಂತು ನಾನು ಹಾಕೊಂಡ್ಬಿಡ್ತೀನಿ, ಈ ಬಿಸ್ನೆಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ಸಲ ಬರ್ತಕ್ಕಂಥದ್ದು ಮಳೆ ಬಹಳ ಕಷ್ಟ, ಉಷ್ಣಾಂಶ ಹೆಚ್ಚು. ಎಲ್ಲಿವರೆಗೂ ಅಂದರೆ ಸಿಕ್ಸ್ ಇಯರ್ಸ್ ನಮಗೆ ಹೀಗೆ ಇರುತ್ತೆ. ಆಮೇಲೆ ಇನ್ನೊಂದು ತಮಾಷೆ ಗೊತ್ತಾ ನಿಮಗೆ, all doctors are not surgeon. ಎಲ್ಲ ಶಾಸ್ತ್ರದವರು, ಎಲ್ಲ ಜ್ಯೋತಿಷ್ಯದವರು ಯಾರು ಊಹಿಸಕ್ಕೆ ಆಗದೇ ಇರುವಂಥ ಕರೆಕ್ಟಾಗಿ ಪಂಚಾಂಗದಲ್ಲಿ ಹೇಳೋರು ಏನಂತ ಹೇಳ್ತಿದ್ರು ಅಂದರೆ, ಕರೆಕ್ಟಾಗಿ ವಸಂತ ಋತುರೂಪ ಈಗ ಮಳೆ ಬರುತ್ತೆ, ಹಾಂ ಹಾಂ ಸರಿ ಫಸ್ಟ್ ಕ್ಲಾಸ್. ಮೃಗಶಿರ ಮಾಸ ಈಗ ಕರೆಕ್ಟಾಗಿ ನಮಗೆ ಚಳಿ ಜಾಸ್ತಿ ಆಗುತ್ತೆ, ಓ ಇಲ್ಲ ಈಗ ಬಿಸಿಲು ಬರುತ್ತೆ, ಹಾಗೆಲ್ಲ ಹೇಳೋಕ್ಕಾಗಲ್ಲ ಈ ಸಲ. ಯಾಕೆ ಅಂದರೆ ರಾಹು ಏನು ಮಾಡ್ತಾನಂತೆ, ಮನುಷ್ಯನ ಚೇಂಜ್ ಮಾಡ್ತಾನೆ, ವಾತಾವರಣ ಕಲ್ಮಶ ಮಾಡ್ತಾನೆ. ಪಕ್ಕದ ರೋಡಲ್ಲಿ ಮಳೆ ಬರ್ತಿರುತ್ತೆ, ಈ ರೋಡಲ್ಲಿ ಮಳೆನೇ ಇಲ್ಲ. ಈ ರೋಡಲ್ಲಿ ಬಿಸಿಲೋ ಬಿಸಿಲು, ಅಲ್ಲಿ ಚಳಿ ನಡುಗ್ತಾ ಇರ್ತಾರೆ. ಹಾಗೆ ಜಗತ್ತಿನ ಒಂದು ರೋಡಲ್ಲೇ ವ್ಯತ್ಯಾಸ ಆಗಬೇಕಾದ್ರೆ ಇಡೀ ಜಗತ್ತು ಹೆಂಗಾಗತ್ತೆ? ಇದಕ್ಕೇನಂದರೆ ಸೂಕ್ಷ್ಮ ರೂಪೇಣ ಜಗತ್ಸಿತಃ. ಈಗ ಬರ್ತಿರೋ ಸಂವತ್ಸರದಲ್ಲಿ ಇನ್ನು ಆರು ವರ್ಷಗಳ ಕಾಲ ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಯಾರೂ ಊಹಿಸೋಕ್ಕಾಗದೇ ಇರುತ್ತದ್ದು ಏನೋ ಸಿಕ್ಕಾಪಟ್ಟೆ ಬಿರುಗಾಳ, ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಬಿಸಿಲು. ಬಿಸಿಲು ಅಂದರೆ ಹೆಂಗೆ ತಡ್ಕೊಳಕ್ಕಾಗಲ್ಲ ಅಂದರೆ ಕೈಗಳೆಲ್ಲ ಒಡೆದು ಹೋಗುತ್ತೆ ನೋಡಿ, ಎಲ್ಲ ಒಡೆದು ಉರಿತಾ ಇರುತ್ತೆ ಗೊತ್ತಾ? ಆ ಚಳಿಗೆ ಉರಿಯೋದಲ್ಲ, ಬಿಸಿಲಿಗೆ. ಆಮೇಲೆ ಒಂದು ಸ್ಟೌವಲ್ಲಿ ನೀವು ದೋಸೆ ಹುಯ್ಬೇಕಾದ್ರೆ ಐವತ್ತು ಡಿಗ್ರೀಸ್ ಕನಿಷ್ಠ ಪಕ್ಷ ತವ್ವ ಬಿಸಿ ಆಗಬೇಕು, ಆ ಥರ ಇರುತ್ತಂತೆ. ವಿಶೇಷ ಜ್ಞಾಪಕ ಇಟ್ಕೊಳ್ಳಿ. ಕೆಲವರು ಚಳಿ ತಡಕ್ತಾರೆ. ಉತ್ತರ ಕರ್ನಾಟಕದವ್ರು ಏನಾದರೂ ಇಲ್ಲಿ ಬಂದ್ಬಿಟ್ರೆ, ರೀ ನಮ್ಗೆ ಊಟಿ ಇದ್ದಂಗಿದ್ರೆ ಬೆಂಗಳೂರು ಆಗಲ್ಲ ಅಂದರು. ನಾವು ಮೊದಲು ಬೆಂಗಳೂರು ಬ್ಯೂಟಿಫುಲ್ ಅಂತ ಇದ್ವಿ, ಎಲ್ಲರೂ ಬಂದು ಸೇರಿಕೊಂಡು ಮರಗಳೆಲ್ಲ ಹಾಳು ಮಾಡಿ ಪ್ರಕೃತಿ ಹಾಳು ಮಾಡಿ ಇಟ್ಬಿಟ್ಟು ಇವಾಗ ಹೆಂಗೆ ಇದ್ರೆ ಕೆರೆಗಳೆಲ್ಲ ಒಣಗ್ಬಿಡ್ಸು. Two hundred and seventy three ಕೆರೆ ಇತ್ತು ರಾಮಕೃಷ್ಣ ಹೆಗಡೆ ಟೈಮಲ್ಲಿ. Two hundred and seventy three ಕೆರೆಯನ್ನು ಯಾರೋ ಉಸ್ತುವಾರಿ ತೊಗೊಂಡಿದ್ರು ಗೊತ್ತಾ ನಿಮಗೆ? ಡಾಕ್ಟರ್ ಜೀವರಾಜ್ ಆಳ್ವ ಅಂತ ಇದ್ರು ಮಿನಿಸ್ಟ್ರು, ಅವರು ತೊಗೊಂಡಿದ್ರು. ನಾವು ಅವಾಗ ಒಂದು ಲಿಸ್ಟ್ ಇದ್ದಾಗ, ನಾನೇ ವಿಶೇಷವಾಗಿದ್ದಾಗ, ಸೇವಾದಳ ಲೀಡರ್ ಆಗಿದ್ದಾಗ ನೋಡ್ಕೊಂಬಂದಾಗ ಅದೆಲ್ಲ ಲೆಕ್ಕ ಹಾಕಿದ್ದು. ಫಸ್ಟ್ ಕ್ಲಾಸಾಗಿ ತಣ್ಣಗಿತ್ತು. ಈಗ ನೋಡಿ ಎಲ್ಲ ಕೆರೆನೂ ನನ್ನ ಮಕ್ಕಳು ಇವರದ ದೆರ್ದದವರು ತಮ್ಮ ಸ್ವಾರ್ಥಕ್ಕೋಸ್ಕರ ಅಪಾರ್ಟ್ಮೆಂಟು ಸೈಟು ಮಾಡಿ ಇಟ್ಬಿಟ್ಟು ಯಾವ ದರಿದ್ರ ನೀರಿದೆ. ಸೊ ಏನಾಗಿದೆ, ಹಳ್ಳಕ್ಕೆ ಹೋಗೋ ನೀರೆಲ್ಲ ಮನೆ ಒಳಗೆ ನುಗ್ಗತ್ತೆ. ಇನ್ನೇನಾಗತ್ತೆ, ನೀವು ಹಾವಿದ್ದ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರೆ ತಲೆ ಇಟ್ಕೊಳ್ಳಿ, ಹಾವು ಮನೆ ಒಳಗೆ ಬಂದ್ಬಿಡ್ತು. ಹಾವು ಮನೆ ಒಳಗೆ ಬಂದ್ಬಿಡ್ತು ಅಂದರೆ ನೀವು ಇಟ್ಕೊಂಡ್ರೆ ಮನೆ ಒಳಗಲ್ಲ, ಹಾವಿದ್ದ ಜಾಗದಲ್ಲಿ ನೀವು ಮನೆ ಕಟ್ಟಿದ್ದು. ಆದ್ರೆ ಪಾಪ ಎಲ್ಲೋಗತ್ತೆ, ನಿಮ್ಮ ಮನೆ ಒಳಗೆ ಬರುತ್ತೆ. ಸೊ ಅಡುಗೆ ಮನೆ ತೂತು, ಅದಕ್ಕೆ ತೂತು ಗೊತ್ತಷ್ಟೇ ಹೊರತು ನಿಮ್ಮ ಅಡುಗೆ ಮನೆ ತೂತ, ಸಿಲಿಂಡ್ರ್ ತೂತ, ಗ್ಯಾಸ್ ಸ್ಟವ್ ಒಳಗೆ ಮೇಲ್ಗಡೆ ಎಕ್ಸಾಸ್ಟ್ ಫ್ಯಾನಲ್ಲಿ ತೂತು ಅಂತ ಗೊತ್ತಾಗಲ್ಲ, ಅದು ಹಳ್ಳದಲ್ಲಿ ಹೋಗ್ಬೇಕು ಅಷ್ಟೇ ಗೊತ್ತು. ಸೊ ಇದೆಲ್ಲ ಯಾಕೆ ಕಾಮನ್ ಸೆನ್ಸಾಗಿ ಹೇಳಿದಂತೆ, ನಾನು ಹೇಳೋದೆಲ್ಲ ಕಠೋರವಾಗಿರ್ಬೋದು, ಆಲೋಚನೆ ಮಾಡಿದಾಗ ನೀವು ಇದನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳಿ. ಯಾಕೆ ಇಷ್ಟೆಲ್ಲ ಬ ನಿಮಗೆಲ್ಲ ಬಾಯ್ ಬಡ್ಕೊತಾ ಇದ್ದೀನಿ ಅಂದರೆ ಇಷ್ಟೇ, ನಾ ಮೊದಲ ಥರ ಬೈಕೊಂಡೆಲ್ಲ ಮಾಡೋಕ್ಕೆ ಹೋಗಲ್ಲ. ಪ್ರಕೃತಿಯ ನಿಯಮ, ವೀರಬ್ರಹ್ಮೆಯ ಚರಿತ್ರೆ ಬರೆದಿರೋದು ಸತ್ಯ, ಅದನ್ನು ಯಾರ ಕಾಲು ಚೇಂಜ್ ಮಾಡೋಕ್ಕಾಗಲ್ಲ. ಕಾಲಜ್ಞಾನಿಗಳು ವೈ ಕೈವಾರ ತಾತಯ್ಯನವರು ಆ ಕಾಲದಲ್ಲೇ ಬರೆದಿಟ್ಟಿರೋದು. ಇದೆಲ್ಲ ನಡೀತಾ ಇದೆ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇಯರ್ಸಿಂದ ನಡ್ಕೊಂಡು ಬಂದಿದೆ. ಸೊ ಕಾಲಜ್ಞಾನಿಗಳು ಬರೆದಿರ್ತಕ್ಕಂಥದ್ದು. ನಮ್ಮೇಲೆ ಏನು ಮಾಡ್ತಾರೆ ಗೊತ್ತಾ, ಹಿತ್ಲು ಗಿಡ ಮದ್ದಲ್ಲ, ಫಾರಿನಲ್ಲಿ ಅವ್ರು ಯಾರೋ ಕಣ್ಣಿಲ್ದಿದ್ದವ್ರು ಹೇಳಿದ್ರಂತೆ, ಏನು ಚೆನ್ನಾಗಿ ಹೇಳಿದ್ರು ಗೊತ್ತಾ ಭವಿಷ್ಯ ಅಂತ ಅಲ್ಲಿ ಹೋಗ್ತಾರೆ. ನಾನು ಹೇಳೋದು ನಮ್ಮನೆ ಪಕ್ಕದ ಮನೆಯವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಭವಿಷ್ಯ, ಅದನ್ನು ಬಿಟ್ಬಿಡ್ತಾರೆ. ಅಯ್ಯೋ ಅವ್ರು ಹೇಳಿದ್ರಂತೆ ನಿಮಗೆ ಚೈನಾದೇ ಫಸ್ಟ್ ಕ್ಲಾಸಾಗಿ ಕಾಣಿಸೋದು, ಪುಟ್ಕೋಸಿ ಪಕ್ಕದಲ್ಲಿರೋ ಹಿತ್ಲು ಗಿಡ ಮದ್ದಲ್ಲ ಅಂತ. ಇವಾಗ ನೋಡಿ ರೋಗ ಬಂದಾಗ ನಮ್ಮ ಅಜ್ಜಿ ಹೇಳಿದ್ರು ಜೀರಿಗೆ ಫಸ್ಟ್ ಕ್ಲಾಸ ಕಷಾಯ, ಮೆಣಸಿನ ಸಾರನ್ನ, ಅವಾಗ ನೋಡಿ ರೋಗ ಹೋಯ್ತಾ. ಅದಕ್ಕೆ ಹಿತ್ತಲು ಗಿಡನೇ ಮದ್ದು ಯಾವತ್ತಿದ್ರು ಜ್ಞಾಪಕ ಇಟ್ಕೊಳ್ಳಿ. ಹುಣಸೆಹಣ್ಣು ಏನಕ್ಕೆ ಇಟ್ಟಿರೋದಂದ್ರೆ ನಿಮಗೆ ಎಲ್ಲರೂ ಅನ್ಕೊಂತಾರೆ ಹುಣಸೆಹಣ್ಣು ಮರದಲ್ಲಿ ದೆವ್ವ ಬಂತು ಅಂತ. ಬಂತು ಅಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ಆರು ರೋಗ. ಈ ರೋಗ ಯಾವ್ದು ಗೊತ್ತಾ?
ಸೆವೆನ್ ರೋಗಗಳು ಬರುತ್ತೆ ಹೇಳುತ್ತೆ. ಸೆವೆನ್ is Heaven. Seven ಏಳು ಮಂದಲು ವస్తుంది, ಏಳು ಮಂದಾಲು ಪೈಪೋతుంది ಅಂತ. ಅಂದರೆ ಏಳು ಮಂದವಾಗಿರ್ತಕ್ಕಂಥ ಗೊತ್ತಿಲ್ಲದೆ ಇರೋ ರೋಗಗಳು ಬರುತ್ತಂತೆ. ಡಾಕ್ಟ್ರಿಗೆ ಯಾವುದಕ್ಕೆ ಇಂಜೆಕ್ಷನ್ ಕೊಡ್ಬೇಕಂತಂತೆ, ಅದಕ್ಕೆ ಎರಡು ರೋಗಕ್ಕೆ ಒಂದು ಹುಣಸೆ ಮರದ ಬೀಜಗಳಿದೆಯಲ್ಲ ಅದೇ ಔಷಧಿಗಳು ನೆಕ್ಸ್ಟು. ಸೊ ಅದಕ್ಕೆಲ್ಲ ಟೈಮ್ ಇದೆ, ನಾನೆಲ್ಲ ಹೊಟ್ಟೋಗಿರ್ತೀನಿ ಅಂತ ಇಟ್ಕೊಳ್ಳಿ. ನೀವು ಹೊಟ್ಟೋಗಿರ್ತೀರೋ ನಾನೇ ಬೇಗ ಹೊಟ್ಟೋಗಿರ್ತೀನಿ ಗೊತ್ತಿರಲ್ಲ, ಅದಕ್ಕೆಲ್ಲ ವಯಸ್ಸಾಗಿರುತ್ತೆ. ಆದರೆ ನಾನು ನಿಮ್ಗೆ ಹೇಗೆ ಹೇಳ್ತಿದ್ದೀನಿ ಅಂದರೆ, ದಯವಿಟ್ಟು ಎಲ್ಲ ವೀಕ್ಷಕ ಬಾಂಧವರು ಕಾರ್ಯಕ್ರಮವನ್ನು ಯಾಕೆ ನೋಡ್ತಾ ಇದ್ದೀರಾ, ಹುಷಾರಾಗಿರ್ತಕ್ಕಂಥದ್ದು ಇಷ್ಟೇ ವಿಚಾರ. ಎಲ್ಲರೂ ಆರೋಗ್ಯ ಪರಿಸ್ಥಿತಿ ನಂಬರ್ ಒನ್, ನಂಬರ್ ಟೂ ಯಾವುದಕ್ಕೂ ಹೆದರದೇ ಇರತಕ್ಕಂಥ ವ್ಯವಸ್ಥೆ, ನಂಬರ್ ತ್ರೀ ನೀರು ವಾತಾವರಣದಲ್ಲಿ ಎಲ್ಲರೂ ಶೇಖರಣೆ ಮಾಡ್ತಕ್ಕಂಥದ್ದು, ನಂಬರ್ ಫೋರ್ ಎಲ್ಲರೂ ಫೈನಾನ್ಸ್ ಟೈಟ್ ಆಗುತ್ತೆ, ಹುಷಾರ್. ಈ ವರ್ಷ ಟೈಟ್ ಎಷ್ಟು ಅಂದರೆ ಅಯ್ಯೋ ಅವ್ರು ಕೊಟ್ಟಿಲ್ಲ ಇವ್ರು ಕೊಟ್ಟಿಲ್ಲ ಅಲ್ಲ, ನೀವು ಸ್ಪೆಂಡ್ ಮಾಡ್ತಾ ಇರೋದು ಪುಟ್ಕೋಸಿ ದುಡ್ಡನ್ನು ಲ್ಯಾವಿಶಾಗಿ ಸ್ಪೆಂಡ್ ಮಾಡಬೇಡಿ. Necessity of life is important, not luxury. ನನಗೆ ಎ ಸಿ ಕಾರೇ ಬೇಕು, ಬೆನ್ಸೇ ಬೇಕು ಅನ್ಬೇಡಿ. ನನಗೆ ಪುಟ್ಕೋಸಿ ಅವ್ನ ಕಾರೇ ಇಲ್ಲ, ನನ್ನ ಕಾರಾದರೂ ಇದೆಯಲ್ಲಪ್ಪ ಅಂತ ಚಿಕ್ಕ ಕಾರಲ್ಲಿ ಓಡಾಡಿ. ಇನ್ನು ಮೇಲೆ ಜಗತ್ತು ಅದನ್ನು ಕಲ್ತ್ಕೊಂಡ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಪಾಪ ಎಲ್ಲರೂ ಭಾಷಣ ಬಿಡ್ತಾರೆ, ಆದರೆ ನಾವು ಇಂಪಾರ್ಟೆಂಟ್ ಏನು ಅಂದರೆ ಭಾಷಣ ಬಿಗೋದಲ್ಲ, ಎಲ್ಲರೂ ವಿಶೇಷ.
ಓಕೆ
ಆಮೇಲೆ ಹುಡುಗಿಯರು ಹುಡುಗರು ಯಾರ್ಯಾರು ಸ್ಕೂಲ್ಗಳಿಗೆ ಕಾಲೇಜ್ಗಳಿಗೆ ಹೋಗ್ತಾರೆ ಅವ್ರಿಗೆಲ್ಲ ಆರೋಗ್ಯ ಪರಿಸ್ಥಿತಿ ದಯವಿಟ್ಟು ನೋಡ್ಕೊಳ್ಳಿ. ಚಿಕ್ಕ ಚಿಕ್ಕ ವಯಸ್ಸಲ್ಲಿ, ರಾಹು ಅಂದರೆ ಕುಬ್ಜ, ಪುಟ್ಟ ವಯಸ್ಸಲ್ಲೇ ಅನಾ ಬೈಕಲ್ಲಿ ಹೋಗ್ತಾರೆ ಸ್ಪೀಡು, ನೈನ್ಟೀನ್ ಇಯರ್ಸ್ಗೆ ಹೋಗ್ಬಿಟ್ಟು ಮೊನ್ನೆ ಚೆನ್ನಾಗಿದ್ದಾರೆ, ಅವ್ನಿಗೇನು ಅಷ್ಟು ಬೇಗ ಹೋಗ್ಬಿಟ್ಟ ಗೊತ್ತೇ ಇಲ್ಲ. ಪಾಪ ಈ ಹುಡುಗಿ ನೇಣಾಕೊಂಡು ಸತ್ತೋಯ್ತಂತೆ ನೋಡಿ, ಹದಿನಾರು ವಯಸ್ಸು ಏನು ಗೊತ್ತಿಲ್ಲಪ್ಪ ಅಂದರೆ ಚಿಕ್ಕ ವಯಸ್ಸು, ಆಯುಸ್ಸು ಎಲ್ರಿಗೂ ತುಂಬ ಹತ್ತಿರದಲ್ಲಿ ಕಮ್ಮಿ ಇರುತ್ತೆ.
ಓಕೆ
ಸೊ ಯಾವ ರೀತಿಯಿಂದ ನಾನು ಕಾರಣ ಹೇಳೋಕ್ಕಾಗಲ್ಲ. ಸೊ ಅದರಿಂದ ನಿಮ್ಮ ತಾಯಿ ತಂದೆಂದರು ಮಕ್ಕಳ ಬಗ್ಗೆ ಗಮನ ಇರಲಿ, ಸ್ಕೂಲಿಗೆ ಕಳಿಸ್ತೀರಾ ಗಮನ ಇರಲಿ. ಎಷ್ಟೋ ಜನಕ್ಕೆ ನಿರ್ಗತಿಕರಾಗಿರ್ತಕ್ಕಂಥವ್ರಿಗೆ ಆಸ್ತಿಕರಾಗ್ತಾರೆ. ಆಮೇಲೆ ಯಾವ ಕಾರಣಕ್ಕೂ ತಿಳ್ಕೊಳ್ಳಿ, ಚಿಕ್ಕ ಚಿಕ್ಕವರು ಯಾವ ಕಾಲಕ್ಕೂ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯೋಗಕ್ಷೇಮಂ ವಹಾಮ್ಯಂ. ಆಮೇಲೆ ಎಷ್ಟೋ ಜನಕ್ಕೆ ಜ್ಞಾಪಕ ಇಟ್ಕೊಳ್ಳಿ, ಎಂಬತ್ತು ವಯಸ್ಸಿಗೆ ಈ ವರ್ಷದಿಂದ twenty two thousand twenty four, ನೀವೆಲ್ಲ ಜನವರಿ ಅಂದ್ಕೊಂಡಿದ್ದೀರಾ, ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಸಿಕ್ಸ್ ಇಯರ್ಸ್ ಅಂತ ಹೇಳಿದ್ನಲ್ಲ, ರಾಹು ಮಿರಾಕಲ್ ಮಾಡ್ತಾನಂತೆ, ಬುಧ ಮಿರಾಕಲ್ ಮಾಡ್ತಾನಂತೆ, ಶುಕ್ರ ಮಿರಾಕಲ್. ಏನು ಈ ಮೂರು ಜನ ಮಿರಾಕಲ್ ಮಾಡೋದು ಅನ್ನೋದು ಸಸ್ಪೆನ್ಸ್ ನಿಮಗೆ ಹೇಳ್ತೀನಿ, ಹೀಗೇ ಕೂತಿರಿ ಬಂದೆ.
<laughs> ಓಕೆ ಗುರುಜಿ, ಒಂದು ಚಿಕ್ಕ ಬ್ರೇಕ್ ತಗೊಳ್ಳುವಂತ ಸಮಯ ಆಗ್ತಾ ಇದೆ. ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಡೀ ದೇಶದ ರಾಜಕೀಯ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಪ್ರಕೃತಿ ಮುನಿಸ್ಕೊಳ್ಳುತ್ತಾ, ಏನೆಲ್ಲ ಗಂಡಾಂತರಗಳು ಕಾದಿದೆ, ಇವೆಲ್ಲದರ ಬಗ್ಗೆ ಗುರುಜಿ ಬಹಳ ವಿಸ್ತಾರವಾದಂತಹ ಮಾಹಿತಿಯನ್ನ ನಿಮಗೆ ಕೊಟ್ಟಿದ್ದಾರೆ. ಈಗ ವೈಯಕ್ತಿಕವಾಗಿ ನಾನು ಹೇಗಿರ್ತೀನಿ, ನನಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾವ ರೀತಿ ಅನುಕೂಲಕರವಾಗಿರುತ್ತೆ, ನಾನು ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ನಿಮ್ಮ ಪ್ರಶ್ನೆಗೆ ಗುರುಜಿ ಉತ್ತರ ಕೊಡ್ತಾರೆ. ಹನ್ನೆರಡು ರಾಶಿಗಳ ಭವಿಷ್ಯವನ್ನ ನಿಮಗೆ ತಿಳಿಸ್ಕೊಡ್ತಾರೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.